ಒಬ್ಬ ಹುಡುಗಿ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾಳೆಯೋ ಇಲ್ಲವೋ ಅಂತ ತಿಳಿಯೋದು ಹೇಗೆ? ಸಮುದ್ರದ ಆಳವನ್ನಾದ್ರೂ ಅಳೆಯಬಹುದು, ಆದ್ರೆ ಹುಡುಗಿಯ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲವೆಂದು ಹೇಳ್ತಾರೆ. ಆದ್ರೆ ಇಲ್ಲಿರುವ ಕೆಲವು ಅಂಶಗಳನ್ನ ಬೇಸ್ ಮಾಡಿಕೊಂಡು ಒಬ್ಬ ಹುಡುಗಿ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾಳೆಯೋ ಇಲ್ಲವೋ ಎನ್ನುವುದು ತಿಳಿಯಬಹುದಾಗಿದೆ. ಅವರ ಕಣ್ಣುಗಳನ್ನು, ನಗುವನ್ನು ಗಮನಿಸಿದಲ್ಲಿ ನಿಮ್ಮ ಬಗ್ಗೆಯ ಪ್ರೀತಿ ಅರ್ಥವಾಗುತ್ತದೆ. ಅವರು ಮಾತನಾಡುವಾಗ ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ ಇದ್ರೆ ಅವರಿಗೆ ನಿಮ್ಮ ಬಗ್ಗೆ ಪ್ರೀತಿ ಇದೆ ಎಂದು ಅರ್ಥ. ಪ್ರೀತಿಯನ್ನು ಬಹಳ ದಿನಗಳವರೆಗೆ ಮುಚ್ಚಿಡಲು ಸಾಧ್ಯವಿಲ್ಲ. ಪಕ್ಕದಲ್ಲಿ ಎಷ್ಟೇ ಜನರಿದ್ರೂ ಕೂಡ ನಿಮ್ಮ ಮಾತುಗಳ ಬಗ್ಗೆಯೇ ಪ್ರತ್ಯೇಕವಾದ ಗಮನವಿದ್ದಲ್ಲಿ ನಿಮ್ಮ ಲೈನ್ ಕ್ಲಿಯರ್ ಅಂತ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮಾತುಗಳ ಬಗ್ಗೆ, ಚಟುವಟಿಕೆಗಳ ಬಗ್ಗೆ, ಹವ್ಯಾಸಗಳ ಬಗ್ಗೆ ಜಾಸ್ತಿ ಗಮನ ನೀಡ್ತಾ ಇದ್ದಲ್ಲಿ ಅವಳಿಗೆ ನಿಮ್ಮ ಬಗ್ಗೆ ಇಂಟ್ರೆಸ್ಟ್ ಇದೆ ಅಂತ ಅರ್ಥ. ನಿಮಗೆ ಯಾವ ರೀತಿಯ ಫುಡ್, ಕಲರ್, ಡ್ರೆಸ್ಸಿಂಗ್ ಇಷ್ಟವೆಂದು ಕೇಳಿ ತಿಳಿದುಕೊಳ್ತಾ ಇರ್ತಾಳೆ. ನೀವು ಎದುರಾದಾಗ ತನ್ನನ್ನು ತಾನು ಇನ್ನೂ ಸುಂದರವಾಗಿ ತೋರಿಸಿಕೊಳ್ಳಲು ಪ್ರಯತ್ನಿಸ್ತಾ ಇರ್ತಾಳೆ. ಕೂದಲು ಸರಿ ಮಾಡ್ಕೊಳ್ಳೋದು, ಪದೇ ಪದೇ ನಗೋದು, ತನ್ನ ಡ್ರೆಸ್ ಹಾವಭಾವಗಳನ್ನು ಚೆಕ್ ಮಾಡ್ಕೊಳ್ಳೋದು, ಈ ರೀತಿಯಾಗಿ ಮಾಡ್ತಾ ಇರ್ತಾಳೆ. ನಿಮ್ಮ ಜೋಕ್ಗಳಿಗೆ ಎಲ್ಲರಿಗಿಂತ ಜಾಸ್ತಿ ಅವರೇ ನಗ್ತಾ ಇರ್ತಾರೆ. ಹುಡುಗಿಯರಿಗೆ ಕಾಂಪ್ಲಿಮೆಂಟ್ಸ್ ಅಂದ್ರೆ ತುಂಬಾ ಇಷ್ಟ. ಆದ್ರೆ ನಿಮ್ಮ ವಿಷಯದಲ್ಲಿ ಮಾತ್ರ ಅವಳೇ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇರ್ತಾಳೆ. ಸಮಯ ಸಿಕ್ಕಾಗ್ಲೆಲ್ಲ ನಿಮ್ಮನ್ನು ಮುಟ್ಟೋದಕ್ಕೆ ಪ್ರಯತ್ನಿಸ್ತಾ ಇರ್ತಾಳೆ. ನಿಮ್ಮ ಬಗ್ಗೆ ಜಾಸ್ತಿ ತಿಳಿದುಕೊಳ್ಳಲು ಯತ್ನಿಸ್ತಾ ಇರ್ತಾಳೆ. ನಿಮ್ಗೆ ಏನಂದ್ರೆ ಇಷ್ಟ, ಏನಂದ್ರೆ ಇಷ್ಟ ಇಲ್ಲ, ನಿಮ್ಮ ಲೈಫ್ ನಲ್ಲಿರೋ ಮುಖ್ಯವಾದ ವ್ಯಕ್ತಿಗಳು ಯಾರ್ಯಾರು, ಇವೆಲ್ಲವುಗಳನ್ನು ತಿಳಿದುಕೊಳ್ಳಲು ಪ್ರಯತ್ನ ಮಾಡ್ತಾ ಇರ್ತಾಳೆ. ನಿಮಗಾಗಿ ಯಾವಾಗಾದ್ರೂ ಸಮಯ ನೀಡೋದಕ್ಕೆ ರೆಡಿ ಆಗಿರ್ತಾಳೆ. ಅದು ಬೆಳಿಗ್ಗೆ ಐದು ಗಂಟೆ ಆಗಿರಬಹುದು, ರಾತ್ರಿ ಹನ್ನೊಂದು ಗಂಟೆಯೂ ಆಗಿರಬಹುದು. ಯಾಕಂದ್ರೆ ನಿಮಗೆ ಮೀರಿದ ಇಂಪಾರ್ಟೆಂಟ್ ಕೆಲಸವೇನೂ ಅವಳಿಗಿರೋದಿಲ್ಲ. ಅವಳಿಗೆ ಸಾಧ್ಯವಾಗದಿದ್ರೂ ಕೂಡ ನಿಮ್ಮನ್ನು ಖುಷಿಯಾಗಿರ್ಸೋದಕ್ಕೆ ಸದಾ ಪ್ರಯತ್ನ ಮಾಡ್ತಾನೆ ಇರ್ತಾಳೆ. ಅವಳು ಆಫೀಸ್ನಲ್ಲಿ ಬ್ಯುಸಿ ಆಗಿದ್ರು ಕೂಡ ಎಲ್ಲಾ ಕೆಲಸಗಳನ್ನ ಪಕ್ಕಕ್ಕಿಟ್ಟು ನಿಮ್ಮೊಂದಿಗೆ ಮಾತನಾಡೋದು, ಅದು ಕೂಡ ಸಾಧ್ಯವಾಗದಿದ್ದಲ್ಲಿ ಆದಷ್ಟು ಬೇಗ ಆ ಕೆಲಸವನ್ನ ಮುಗಿಸಿ ನಿಮ್ಮನ್ನು ಭೇಟಿಯಾಗಲು ಪ್ರಯತ್ನಿಸ್ತಾ ಇರ್ತಾಳೆ. ಇನ್ನು ಮ್ಯೂಚುವಲ್ ಫ್ರೆಂಡ್ಸ್ ಇದ್ದಲ್ಲಿ ನಿಮ್ಮ ರಿಲೇಷನ್ ಬಗ್ಗೆ ಟೀಸ್ ಮಾಡಿದ್ರು ಸ್ಟಾಪ್ ಮಾಡೋ ಪ್ರಯತ್ನ ಮಾಡೋದಿಲ್ಲ. ಬದಲಾಗಿ ಆ ಕಮೆಂಟ್ಗೆ ನೀವು ಹೇಗೆ ಫೀಲ್ ಆಗ್ತಾ ಇದ್ದೀರಾ ಅಂತ ಗಮನಿಸ್ತಾ ಇರ್ತಾಳೆ. ಹಾಗೆಯೇ ನಿಮ್ಮ ಸ್ನೇಹಿತರೊಂದಿಗೆ ಕೂಡ ಪರಿಚಯ ಬೆಳೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾಳೆ. ಇನ್ನು ಕೊನೆಯದಾಗಿ ನಿಮ್ಮೊಂದಿಗೆ ಮಾತನಾಡುತ್ತಿರುವ ಹುಡುಗಿಯರ ಮೇಲೆ ಯಾವಾಗ್ಲೂ ಒಂದು ಕಣ್ಣಿಟ್ಟಿರ್ತಾಳೆ. ಆ ರಿಲೇಷನ್ ಕ್ಲಿಯರ್ ಅನ್ನಿಸಿದಲ್ಲಿ ಓಕೆ, ಇಲ್ಲವಾದಲ್ಲಿ ಮೇಲ್ನೋಟಕ್ಕೆ ಅವರೊಂದಿಗೆ ನಗ್ನಗ್ತಾ ಕಂಡ್ರು ಕೂಡ ಮನಸ್ಸಿನಲ್ಲಿ ಜ್ವಾಲಾಮುಖಿಯನ್ನೇ ಬಚ್ಚಿಟ್ಟಿರ್ತಾಳೆ. ತಿಳಿತಲ್ಲವೇ? ಇವುಗಳನ್ನ ಅಬ್ಸರ್ವ್ ಮಾಡಿದಲ್ಲಿ ನಿಮ್ಮ ಸರ್ಕಲ್ ನಲ್ಲಿ ಯಾವ್ದಾದ್ರೂ ಹುಡುಗಿ ನಿಮ್ಮನ್ನ ಇಷ್ಟಪಡ್ತಿದ್ದಾಳೆಯೋ ಇಲ್ಲವೋ ಅಂತ ತಿಳಿದ್ ಬರುತ್ತೆ. ಇನ್ಯಾಕೆ ತಡ? ನಿಮಗೂ ಇಷ್ಟವಾದಲ್ಲಿ ನಿಮ್ಮ ಪ್ರೀತಿಯನ್ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಹಿಂಜರಿಬೇಡಿ. ಯಾಕಂದ್ರೆ ಅದು ನಿಮ್ಮಿಂದನೇ ಬರ್ಲಿ ಅನ್ನೋದು ಅವಳ ಅಭಿಪ್ರಾಯ. ಇಂತಹ ಅನುಭವಗಳೇನಾದ್ರೂ ನಿಮ್ಗೆ ಕಂಡು ಬಂದಿದ್ದಲ್ಲಿ ಕಾಮೆಂಟ್ಸ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.